ನಮಸ್ಕಾರಗಳು ವಿದ್ಯಾರ್ಥಿಗಳೇ.
ನಮಸ್ಕಾರ.
ಇಂದು ನಾವು ಕನ್ನಡದ ಜ್ಞಾನಪೀಠ ಪ್ರಶಸ್ತಿಗಳಾದ 8 ಪ್ರಶಸ್ತಿಗಳಾದ ಅವುಗಳ ಬಗ್ಗೆ ಅಧ್ಯಯನ ಮಾಡೋಣ. ಅದರಲ್ಲೂ ಮುಖ್ಯವಾಗಿ ಕನ್ನಡ ಈ ಜ್ಞಾನಪೀಠ ಪ್ರಶಸ್ತಿಯನ್ನು ಮುಖ್ಯವಾಗಿ ಸಾಹಿತ್ಯ ಕ್ಷೇತ್ರಕ್ಕೆ ಕೊಡುವಂಥ ಒಂದು ಶ್ರೇಷ್ಠವಾದ ಪ್ರಶಸ್ತಿಯಾಗಿದೆ. ಅದರಲ್ಲೂ ಮೊಟ್ಟ ಮೊದಲ ಬಾರಿಗೆ ಕುವೆಂಪುರವರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ನೀಡಲಾಗಿದೆ. ಹಾಗಾಗಿ ವಿದ್ಯಾರ್ಥಿಗಳೇ, ನಾವು ಇಂದು ಕುವೆಂಪುರವರ ಬಗ್ಗೆ ಅಧ್ಯಯನ ಮಾಡೋಣ. ವಿದ್ಯಾರ್ಥಿಗಳೇ, ಕುವೆಂಪು ಅವರು ಹುಟ್ಟಿದ್ದು 29 ಡಿಸೆಂಬರ್ 1904 ಜನಿಸ್ತಾರ ಕುವೆಂಪು ಅವರು. 1904. ಇವರ ತಂದೆ ವೆಂಕಟಪ್ಪ, ತಾಯಿ ಸೀತಮ್ಮ. ಯಾರೇ ತಂದೆ?
ವೆಂಕಟಪ್ಪ.
ತಾಯಿ
ಸೀತಮ್ಮ.
ಮತ್ತು ಇವರ ಜನ್ಮದಿನವನ್ನು ವಿಶ್ವ ಮಾನವ ದಿನವನ್ನಾಗಿ ಆಚರಣೆ ಮಾಡ್ತಾರೆ. ಯಾರ ಜನ್ಮದಿನವನ್ನು?
ಕುವೆಂಪು.
ಇವರ ಪ್ರಮುಖ ಕೃತಿಗಳು ಯಾವಪ್ಪ ಅಂದ್ರ, ಇವರ ಮೊಟ್ಟ ಮೊದಲ ಕೃತಿ ಅಮರನ ಕಥೆ. ಮತ್ತ ಇತರೆ ಕೃತಿಗಳು ಯಾವಪ್ಪ ಅಂದ್ರ ನವಿಲು ಆಗಿರ್ಬೋದು, ಪ್ರೇಮ ಕಾಶ್ಮೀರ ಆಗಿರ್ಬೋದು, ಕೊಳಲಾಗಿರ್ಬೋದು, ಜೇನಾಗುವಾಗಿರ್ಬೋದು. ಈ ಕೊಳಲು ಕೃತಿ ಇಂದ ನಮ್ಮ ನಾಡಗೀತೆಯನ್ನು ಆಯ್ದುಕೊಳ್ಳಲಾಗಿದೆ. ಈ ನಾಡಗೀತೆಯನ್ನು ಈ ಕೊಳಲು ಕೃತಿಯಿಂದ ಏನ್ ಮಾಡ್ಯಾರ? ತೆಗೆದುಕೊಂಡಾರ. ಅದಕ್ಕಾಗಿ ಕುವೆಂಪುರವರ ಏನಂತಾರ? ರಸ ಋಷಿ ಕವಿ. ಏನಂತಾರೆ?
ರಸಋಷಿ ಕವಿ.
ರಸ ಋಷಿ ಕವಿ ಎಂದು ಕರೀತಾರ. ಯಾರಂದ್ರೆ?
ಕುವೆಂಪು.
ನೆಕ್ಸ್ಟ್ ಇವರಿಗೆ ಬಂದಂತ ಪ್ರಶಸ್ತಿಗಳು.
ಇವರಿಗೆ ಜ್ಞಾನಪೀಠ ಪ್ರಶಸ್ತಿಯು 1967ರಲ್ಲಿ ಕರ್ನಾಟಕ ಸರ್ಕಾರ ನೀಡುತ್ತದ. ಕರ್ನಾಟಕ ಸರ್ಕಾರ ನೀಡುತ್ತದ. ಇವರ ಕರ್ನಾಟಕ ಜ್ಞಾನಪೀಠ ಪ್ರಶಸ್ತಿಯು ಅವರ ಶ್ರೇಷ್ಠ ಕೃತಿಯಾದಂಥ ಶ್ರೀ ರಾಮಾಯಣ ದರ್ಶನ ಎಂಬ ಕೃತಿಯಿಂದ ಏನ್ ಮಾಡ್ರಪ್ಪ ಅಂತಂದ್ರ ಜ್ಞಾನಪೀಠ ಪ್ರಶಸ್ತಿಯವರಿಗೆ ದೊರಕ್ಯದ ಅಂತ ಹೇಳ್ಬೋದು. ಅದರಂತೆ ಇವರ ಇನ್ನಿತರ ಪ್ರಶಸ್ತಿಗಳ ಅಂತಂದ್ರ ಪಂಪ ಪ್ರಶಸ್ತಿ ಆಗಿರ್ಬೋದು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಆಗಿರ್ಬೋದು. ಇಷ್ಟು ಇವರ ಪ್ರಮುಖ ಕೃತಿಗಳಾಗಿವೆ, ಇದು ಪ್ರಶಸ್ತಿಗಳಾಗಿವೆ. ನಂತರ ಇವರ ಬಿರುದುಗಳು ಅಂತಂದ್ರ ರಸಋಷಿ, ವಿಶ್ವಮಾನವ, ಮುಂತಾದವರ ಬಿರುದುಗಳಾಗಿವೆ. ಹಾಗಾದ್ರೆ ವಿದ್ಯಾರ್ಥಿಗಳೇ, ನಾವಿಂದು ಕುವೆಂಪು ಅವರ ಬಗ್ಗೆ ಅಧ್ಯಯನ ಮಾಡಿದ್ದೇವೆ. ಈ ಕುವೆಂಪು ಅವರ ಬಗ್ಗೆ ಒಂದೆರಡು ಕ್ವಶನ್ ಪ್ರಶ್ನೆಗಳನ್ನು ಕೇಳಬಹುದು ನಿಮಗೆ ವಿದ್ಯಾರ್ಥಿಗಳು.
ಹಾಂ, ಕೇಳಿ.
ಕುವೆಂಪು ಅವರ ಜನ್ಮದಿನವನ್ನು ಏನೆಂದು ಆಚರಣೆ ಮಾಡಲಾಗಿದೆ?
ವಿಶ್ವ ಮಾನವ ದಿನ.
ವಿಶ್ವ ಮಾನವ ದಿನ. ಅದು ಪೂರ್ಣವಾಕ್ಯದಲ್ಲಿ ಹೇಳಬೇಕು.
ಕುವೆಂಪುರ ಜನ್ಮದಿನವನ್ನು ವಿಶ್ವ ಮಾನವ ದಿನ.
ಸರಿಯಾಗಿದೆ. ಕುವೆಂಪು ಅವರ ಜನ್ಮದಿನ ಮತ್ತು ಜನಿಸಿದ ದಿನ ಹೇಳಿ.
29/12/1902.
ಸರಿ. ಕುವೆಂಪು ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟ ಕೃತಿ ಯಾವುದು ಮೇಡಮ್? ಲಾಸ್ಟ್. ಕುವೆಂಪು ಅವರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟ ಕೃತಿ ಯಾವುದು? ಹೌದು, ಅಖಿಲೇಶ್.
ಕುವೆಂಪು ಅವರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಂಡಂಥ ಕೃತಿ ಶ್ರೀರಾಮಾಯಣ ದರ್ಶನ.
ಸರಿಯಾಗಿದೆ. ಕುವೆಂಪು ಅವರ ತಂದೆ ತಾಯಿ ಹೆಸರು?
ಕುವೆಂಪು ಅವರ ತಂದೆ ಹೆಸರು ವೆಂಕಟಪ್ಪ, ತಾಯಿ ಹೆಸರು ಸೀತಮ್ಮ.
ಸರಿಯಾಗಿದೆ.